ನಮಸ್ತೆ ಸ್ನೇಹಿತರೆ, pratha kumta ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದು Poting ಮಾಡುವ ಕುರಿತಂತೆ ತಿಳಿಸುತ್ತಿದ್ದೇನೆ. ನಾನಿಲ್ಲಿ ಒಂದು ಮಣ್ಣಿನ ಪಾಟ್ ತೆಗೆದುಕೊಂಡಿದ್ದೇನೆ. ಈ ಪಾಟ್ನ ಬುಡದಲ್ಲಿರುವ ತೂತಿಗೆ ಒಂದು ಕಲ್ಲನ್ನು ಅಡ್ಡ ಇಡಬೇಕು. ನಾನು ಇಲ್ಲಿ ಹಂಚಿನ ಚೂರನ್ನು ಅಡ್ಡ ಇಡ್ತಾ ಇದ್ದೇನೆ. ಮೊದಲಿಗೆ ಪಾಟ್ನಲ್ಲಿ ನಾನು ಪ್ಯಾಕಿಂಗ್ನಲ್ಲಿ ಬರುತ್ತಲ್ಲ ಬ್ರೌನ್ ಪೇಪರ್, ಅದನ್ನು ಚೂರು ಚೂರಾಗಿ ಮಾಡಿ ಹಾಕ್ತಾ ಇದ್ದೇನೆ. ಆಮೇಲೆ ಒಂದು ತೆಂಗಿನಕಾಯಿ ಚಿಪ್ಪನ್ನು ತೆಗೆದುಕೊಂಡು ಅದರಿಂದ Garden ಸಾಯಿಲ್ ಹಾಕ್ತಾ ಇದ್ದೇನೆ. ಈ Garden ಸಾಯಿಲ್ ಮೇಲೆ ಕಿಚನ್ ವೇಸ್ಟ್ನಿಂದ ಮಾಡಿದಂತಹ ಗೊಬ್ಬರವನ್ನು ಒಂದೆರಡು ಲೇಯರ್ ಹಾಕ್ತಾ ಇದ್ದೇನೆ. ಅದರ ಮೇಲೆ ಮತ್ತೆ ಪುನಃ ನಾನು ಈಗ ಬ್ರೌನ್ ಪೇಪರ್ ಬದಲು ಒಣಗಿದ ಎಲೆಯನ್ನು ಹಾಕಿದ್ದೇನೆ. ಇದನ್ನು ಒಂದು ಲೇಯರಲ್ಲಿ ಹಾಕ್ತಾ ಇದ್ದೇನೆ. ಅದರ ಮೇಲೆ ಪುನಃ Garden ಸಾಯಿಲ್ ಹಾಕ್ತಾ ಇದ್ದೇನೆ. ಸ್ನೇಹಿತರೆ ನೋಡಿ, ಇಲ್ಲಿಗೆ ಈ ಒಂದು Poting ಮಾಡುವಂತಹ ಕ್ರಮ ಮುಗಿದಿದೆ. ಇದರ ಮೇಲೆ ಈಗ ನಾನು ಬ್ರಹ್ಮಕಮಲದ ಸಸಿಗಳನ್ನು ಇದರಲ್ಲಿ ನೆಡ್ತಾ ಇದ್ದೇನೆ. ಗಿಡಗಳಿಗೆ ಅಂಟಿಕೊಂಡಿರುವ ಮಣ್ಣನ್ನು ತೊಳೆದು ತೆಗೆಯಬಹುದು, ಇಲ್ಲ ಹಾಗೆಯೇ ನೆಡಬಹುದು, ಏನೂ ತೊಂದರೆ ಇಲ್ಲ. ಒಂದೇ ಪಾಟ್ನಲ್ಲಿ ನಾಲ್ಕು ಸಸಿಗಳನ್ನು ನೆಡ್ತಾ ಇದ್ದೇನೆ. ಭೂಮಿಯಲ್ಲೇ ನೆಡುವುದಾದರೆ ಸಹಜವಾಗಿ ನಾವು ನೆಡ್ಬೋದು, ಆದರೆ ಈಗಿನ ಇದರಲ್ಲಿ ಜಾಗದ ಸಮಸ್ಯೆ ಇರೋದರಿಂದ ನಾವೆಲ್ಲ ಏನು ಮಾಡ್ತಿದ್ದೇವೆ ಹೇಳಿ, ಪಾಟ್ಗಳಲ್ಲಿ ನೆಟ್ಕೊಳ್ತಾ ಇದ್ದೇವೆ. ಪಾಟನ್ನು ನೆರಳಿನಲ್ಲಿ ಒಂದು ವಾರದ ಕಾಲ ಇಟ್ಟು ನಂತರ ಸೂರ್ಯನ ಬಿಸಿಲು ಬೀಳುವ ಕಡೆಗೆ ಪಾಟನ್ನು ಇಡಬಹುದು.
ಸಸಿಗಳನ್ನು ನೆಟ್ಟ ಮೇಲೆ ಗಿಡಗಳಿಗೆ ನೀರು ಪೂರ್ಣ ಪ್ರಮಾಣದಲ್ಲಿ ಕೊಡಬೇಕು. ಸ್ನೇಹಿತರೆ, Poting ಮಾಡುವುದನ್ನು ನೋಡಿದ್ದೀರಿ. ನಿಮಗೆ ಉಪಯುಕ್ತ ಎನಿಸಿದರೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ನಿಮ್ಮ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿ. ಇಲ್ಲಿಯವರೆಗೂ ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಮುಂದಿನ ಒಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರಗಳು.